ಸ್ಮಾರ್ಟ್ ಮೀಟರ್ ಆರೋಪಕ್ಕೆ ಜಾರ್ಜ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕೆ.ಜೆ. ಜಾರ್ಜ್ ಅವರು ಮಾತನಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ. ಸ್ಮಾರ್ಟ್ ಮೀಟರ್ ವಿಚಾರ ಕೋರ್ಟ್ನಲ್ಲಿದೆ, ದೂರುದಾರರು ಕೋರ್ಟ್ಗೆ ವಿವರಣೆಯನ್ನ ಕೊಟ್ಟಿದ್ದಾರೆ. ನಾವು ನಮ್ಮ ವಿವರಣೆಯನ್ನ ನೀಡ್ತಾ ಇದ್ದೇವೆ, ಕೋರ್ಟ್ ನಿರ್ಧಾರ ಮಾಡತ್ತೆ, ಯಾವ ರೀತಿಯ ತೀರ್ಮಾನ ಆಗತ್ತೆ ನೋಡೋಣ ಅಂತ ಸಚಿವ ಕೆ.ಜೆ. ಜಾರ್ಜ್ ಅವರು ರಿಯಾಕ್ಟ್ ಮಾಡಿದ್ದಾರೆ.
ನೋಡಿ, ಸ್ಮಾರ್ಟ್ ನಿಮಗೆಲ್ಲ ಗೊತ್ತು, ನೀವೇ ಸ್ಮಾರ್ಟ್ ಮೀಟರ್ಗೆ ಜಾಸ್ತಿ ಕೇಳ್ತಾ ಇರೋದು. ಅದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಕೋರ್ಟ್ ಅವತ್ತೇ ಹೇಳಿದ್ದೀನಿ, ಇವರು ಹಿಟ್ ಅಂಡ್ ರನ್ ಮಾಡ್ತಾ ಇದಾರಲ್ಲ, ಈಗೇನಿದ್ರು ಕೋರ್ಟಲ್ಲಿ ಕೇಸ್ ಬಂದಿದೆ. ನಾವು ನಮ್ಮ ವಾದವನ್ನು ಅಲ್ಲಿ ಮಂಡಿಸ್ತೀವಿ, ಅವರು ಯಾರು ಕಂಪ್ಲೇಂಟ್ ಮಾಡ್ತಾರೆ ಅವರು ವಾದವನ್ನು ಮಂಡಿಸಿದ್ವಿ. ಲಾಸ್ಟ್ಗೆ ಕೋರ್ಟ್ ಏನು ತೀರ್ಮಾನ ಮಾಡ್ತೀವಿ, ಕೋರ್ಟ್ ತೀರ್ಮಾನ ಪ್ರಕಾರ ನಾವು ನೋಡ್ಕೊಳ್ತೀವಿ. ನೋಡಿ, ಸ್ಮಾರ್ಟ್ ನಿಮಗೆಲ್ಲ ಗೊತ್ತು, ನೀವೇ ಸ್ಮಾರ್ಟ್ ಮೀಟರ್ಗೆ ಜಾಸ್ತಿ ಕೇಳ್ತಾ ಇರೋದು. ಅದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಕೋರ್ಟ್ ಅವತ್ತೇ ಹೇಳಿದ್ದೀನಿ, ಇವರು ಹಿಟ್ ಅಂಡ್ ರನ್ ಮಾಡ್ತಾ ಇದಾರಲ್ಲ, ಈಗೇನಿದ್ರು ಕೋರ್ಟಲ್ಲಿ ಕೇಸ್ ಬಂದಿದೆ. ನಾವು ನಮ್ಮ ವಾದವನ್ನು ಅಲ್ಲಿ ಮಂಡಿಸ್ತೀವಿ, ಅವರು ಯಾರು ಕಂಪ್ಲೇಂಟ್ ಮಾಡ್ತಾರೆ ಅವರು ವಾದವನ್ನು ಮಂಡಿಸಿದ್ವಿ. ಲಾಸ್ಟ್ಗೆ ಕೋರ್ಟ್ ಏನು ತೀರ್ಮಾನ ಮಾಡ್ತೀವಿ, ಕೋರ್ಟ್ ತೀರ್ಮಾನ ಪ್ರಕಾರ ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.